I D card ತೋರಿಸಿಲ್ಲ, ಇದು ಮಾಡಿಲ್ಲ. ಹೈಕೋರ್ಟ್ ಜಡ್ಜ್ ಆದ್ರೆ ಅವ್ರು ತಡಿ ಅವ್ರು ಗೊತ್ತಾಗಲ್ವಾ? ರೂಲ್ಸ್ ಗೊತ್ತಿರ್ತಲ್ವಾ ಹೈಕೋರ್ಟ್ ಜಡ್ಜ್ಗಳಿಗೆ?
ಅಲ್ಲ, ಇರೋ ಲೆಕ್ಕದಲ್ಲಿ ಅವ್ರಿಗೆ ಹೈಕೋರ್ಟ್ ಜಡ್ಜ್ ಆಗಿರೋರಿಗೆ ಅವ್ರಿಗೆ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿರ್ಬೇಕು ಇವತ್ತಿನ ಏನಿದೆ ಅಂತ. ಇವರೇ ಕಳ್ಸ್ಕೊಡಿ ಅಂತವ್ರೆ.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಅಲ್ಲಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ದೆಲ್ಲ ಕೆಲಸ, ನೀವು ಹೊರಡಿ ನೀವು.
ಅಲ್ಲ ಅಲ್ಲ ಅಲ್ಲ, ಯಾರು ಇಲ್ಲಿ ಇಲ್ಲಿ ಒಂದ್ ನಿಮಿಷ ಇರಿ ಅವ್ರೆ. ಅವೇ
ಅಲ್ಲ, ಈಗ ಇದಕ್ಕೆ ಇದಕ್ಕೆ ಹೇಳುವಂಥದ್ದು.
ಈ ತರ ಬಂದ್ಬಿಟ್ಟು ಇದಕ್ಕೆ ಇದಕ್ಕೆ ಹೇಳೋದು.
ಇರ್ಲಿ ಇರ್ಲಿ. ಈಗ ಹೆಂಗೆ ಅದ್ ನೋಡೋಣ, ನೋಡೋಣ ಅವ್ರು ಹೆಂಗ್ ಓಡಿಸ್ತಾರೆ ಅವ್ರು ನೋಡೋಣ.
ಹಾ ಬಂಧುಗಳೇ ನೋಡಿ, ಪೊಲೀಸ್ನವ್ರು ಬಂದಿದ ತಕ್ಷಣ
ದುರುಪಯೋಗ ಆಗ್ತಾ ಇದೆ ಅಂತ ಅನ್ಬಿಟ್ಟು ನಾವು ಪೊಲೀಸರನ್ನ ಕರ್ಸಿದ್ರೆ ಅವ್ರ ಅದನ್ನ ಬಿಡಿಸ್ತಾ ಇದ್ರೆ ಹೊರಡಿ ಹೊರಡಿ ಅಂತ. ನಮ್ದಲ್ವ ಅಂತ ಕೆಲಸ. ನೋಡ, ಯಾರು ನಿಮ್ದೇ ಮಾಡಿ ಅಂತ ಹೇಳೋಣ ಅಲ್ಲಿ. ಅಟ್ಲೀಸ್ಟ್ ಈಗ ಅವರೇ ಸ್ವತಃ ಅವರು ಎಫ್ ಐ ಆರ್ ಮಾಡ್ಲಿ ಅವರು.
ಗಾಡಿ ನಂಬರ್ ಎಫ್ ಆರ್
ಅಲ್ಲ, ಗಾಡಿ ನಂಬರ್ ಇರ್ಲಿ, ಅವ್ರು ಬರ್ಲಿ.
ಫೋನ್ ಕೊಡಿ ಸರ್, ಚೆನ್ನಾಗಿರೋದು ಫೋಟೋ ಹೊಡಿತೀನಿ.
ಈಗ ತಿರ್ಗಾ ಇನ್ನೊಬ್ರು ಕಂಪ್ಲೇಂಟ್ ಹಾಕ್ರಲ್ಲ, ಯಾರು ನೀವೇನಾ?
ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ನಮ್ದೇ ನಮ್ದೇ ಇವ್ರ
ಈಗ ಇನ್ನೊಂದು ಬರ್ತಾರೆ.
ಗೊತ್ತಿಲ್ಲ.
ಫೋಟೋ ಹೊಡಿ ಅಂದ್ರೆ ಫೋಟೋ ಯಾಕೆ ಮಾಡ್ತಾರ ನೀವು?
ಯಾರ್ ಕೆಲಸ ಇದು? ಯಾರ್ ನನ್ ನಾನೊಬ್ಬ ಪ್ರಜೆ, ನಾನು ಕೇಳ್ತೀನಿ. ನನ್ ತೆರಿಗೆ ಹಣ ಪೋಲಾಯ್ತೈತೆ, ಕೇಳಿ, ನೀವೇ ಕೇಳಿ.
ಮಾಡ್ಬೇಡ್ರಿ. ನಾನೇ ಕೇಳಿ ಮಾಡ್ಬೇಡಿ ನೀವು.
ಮದಕ್ಕೆ ಮತ್ತೆ ಇನ್ಯಾರು ಮರಿ ನಾನು ಮಾಡ್ತೀನಿ. ನಿಮ್ಗೆ ಏನಿದ್ರೆ ನೋಡಿ. ಇಲ್ಲ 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 ಇಲ್ರಿ, ನಾನು ಮಾಡ್ತೀನಿ ನಿಮ್ಗೆ.
ಯಾರು ದುಡ್ಡು
ಅಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ನಾನು
ಯಾರು ದುಡ್ಡು?
ಅದನ್ನೇ ಅದೇ ಕಂಪ್ಲೇಂಟ್ ಮಾಡೋಣ, ಅದು ಬಿಟ್ಬಿಟ್ಟು ನೀವು ಈಗ
ನೀವು ಬೇಕಿದ್ರೆ ನಮ್ಮ ಮೇಲೆ ಕೇಸ್ ಹಾಕಿ.
ಈರಣ್ಣ
ಕಳ್ಸ್ಕೊಟ್ಬಿಟ್ರೆ ಯಾರು ತಗೋತಾರ
ಅಲ್ಲ ಅಲ್ಲ ಅಲ್ಲ, ಹಾ, ಯಾರು ಹಾಕೋದ್ ಮತ್ತೆ?
ಕೇಳಬಾರ್ದು ಅಂತಿಲ್ಲ, ಯಾರ್ ದುಡ್ಡು ಸರ್ ಅದು?
ಯಾರ್ ದುಡ್ಡು ಅದು?
ಇನ್ಸ್ಪೆಕ್ಟರ್ ಆಗ್ತಾರೆ, ಬರ್ತಾರೆ.
ಹಾ, ಆಗ ಕೇಳಿ, ಆಗ ಕೇಳಿ.
ಅಲ್ಲಲ್ಲ, ಡ್ಯೂಟಿ ಯಾರ್ದು? ಗಾಡಿ ದುಡ್ಡು, ಡೀಸೆಲ್ ದುಡ್ಡು ಯಾರ್ದು?
ನಾನ್ ಹೇಳೋದು ನಾನ್ ಹೇಳೋದು ಒಂದ್ ನಿಮಿಷ. ಇದು ಪೋಲ್ ಆಗ್ತಿದೆ ಸರ್ಕಾರ ಸಾವಿರಾರು ಕೋಟಿ ಹಣ ಪೋಲ್ ಆಗ್ತಿದೆ.
ಸಾಹೇಬ್ರು ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ.
ನಾವ್ ಕೇಳಕ್ಕೆ ನಾವ್ ಕೇಳಂಗಿಲ್ಲ, ನೀವ್ಯಾರು ಹೇಳಕ್ಕೆ?
ಹೌದು, ಯಾಕೆ ಹೇಳ್ ಹೆಂಗ್ ಕೇಳ್ತಾರ ನೀವು?
ನಾನ್ ಕೇಳಂಗಿಲ್ಲ, ನೀವ್ಯಾರು ಹೇಳಕ್ಕೆ?
ಹೆಂಗ್ ಕೇಳ್ತಾರ ನೀವು? ಯಾವ ಆಧಾರದ ಮೇಲೆ
ಹೆಂಗ್ ಹೆಂಗೆ ನಾನ್ ಪ್ರಜೆ, ನಾನ್ ಟ್ಯಾಕ್ಸ್ ಕಟ್ತಾ ಇದ್ರಿ, ಟ್ಯಾಕ್ಸ್ ಕಟ್ತಾ ಇದ್ದೆ ನಾನು.
ಯಾರ್ದು ದುಡ್ಡು? ಯಾರ್ದು ದುಡ್ಡು?
ನಿಲ್ಲಿಸ್ತೀರ ಹಾಗಾದ್ರೆ?
ಅಲ್ಲ ಸರ್, ಯಾರ್ದು ಸರ್ ದುಡ್ಡು?
ನಾನ್ ಟ್ಯಾಕ್ಸ್ ಕಟ್ತಾ ಇದ್ದೆ ನಾನು.
ಅವ್ರು ಪರ್ಮಿಷನ್ ಇದೆ ಅಂತ ಹೇಳ್ತಾರಲ್ಲ ಅವ್ರು.
ಕಷ್ಟಪಟ್ಟು ಹಣ ದಿನ
ಪರ್ಮಿಷನ್ ತೋರಿಸಿ ಸರ್, ಪರ್ಮಿಷನ್ ತೋರಿಸ್ಲಿ. ಪರ್ಮಿಷನ್ ತೋರಿಸ್ತೀರೇನೆ ಏನಿದು?
ಏ ಇಲ್ಲ ರೀ, ನನ್ ನೋಡಿ, ನೀವು ಬಂದು ತಿಳ್ಕೊಂಬನ್ನಿ.
ಇದು ಇದು ನಿಮ್ಮಂತವ್ರಿಗೆ ಇದು ಅದು ಸರಿ ಇಲ್ಲ.
ಯಾರು ಈರಣ್ಣವ್ರೆ, ದಯವಿಟ್ಟು ಕೇಳಿ, ನೀವು ರೂಲ್ಸ್ ತಿಳ್ಕೊಂಬನ್ನಿ.
ಅದು
ನಾವು ಎಲ್ಲ ತಿಳ್ಕೊಂಡ್ ಮಾಡ್ತಾ ಇರೋದು. ಸರ್ಕಾರ ಸುತ್ತೋಲೆ ಸ್ವತಃ ಕೋರ್ಟ್ ಆದೇಶ ಇದೆ. ಅವರು ಕೋರ್ಟ್ ಜಡ್ಜ್ ಆಗಿ ನಮ್ಗೇನ್ ಸಮಸ್ಯೆ ಇಲ್ಲ.
ಏನ್ ಏನಂತ ಆದೇಶ ಇದೆ? ಕೊಡಿ ಕೊಡಿ.
ಹಾ, ತಗೊಳ್ಳಿ, ನಿಮ್ ನಂಬರ್ ಕೊಡಿ, ಕಳ್ಸ್ಕೊಡ್ತೀನಿ. ಇಲ್ಲೇ ನೋಡಿ, ಇಲ್ಲೇ ಕೊಡಿ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಕಳ್ಸೋದ್ ಬೇಡ, ಹಾರ್ಡ್ ಕಾಪಿ ಕೊಡಿ ನಮ್ಗೆ.
ಇಲ್ಲಿ ಸ್ಯಾಟರ್ಡೆ ಸಂಡೇ ನೀವು ಸ್ಯಾಟರ್ಡೆ ಸಂಡೇ ಸ್ಯಾಟರ್ಡೆ ಶನಿವಾರ
ಹೈಕೋರ್ಟ್ ಕೂಡ ಆರ್ಡರ್ ಮಾಡಿದ್ದೆ, ಫೋನಲ್ಲೇ ತೋರಿಸ್ಬೋದು ಅನ್ನೋದನ್ನ ತೋರಿಸ್ತಾ ಇದೆ ನೋಡ್ಕೊಳ್ಳಿ.
ಯೂಸ್ ಮಾಡ್ಬೋದು, ಯೂಸ್ ಮಾಡ್ಬಾರ್ದು ಅನ್ನೋದು ಇದ್ರೆ ಕೊಡಿ.
ಶನಿವಾರ ಎಲ್ಲ ಮಾಡ್ಬೋದು, ಎಲ್ರು ಮಾಡ್ಬೋದು, ಅದಕ್ಕೆ ಇದಿದೆ. ಆದ್ರೆ ಶನಿವಾರ ಭಾನುವಾರ ಶನಿವಾರ ಭಾನುವಾರ ನೀವು ಅಂತ ತಿಳ್ಕೊ.
ಯಾರ ನಿಮ್ಮ ಹತ್ರ ಏನಿದೆ ಕೊಡಿ. ಆಯ್ತು, ನಿಮ್ಮ ಏನಿದೆ ಕೊಡಿ ಅಂತ ಹೇಳುತ್ತೆ ನಾನು.
ಅಲ್ಲ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ ನೋಡಿ ನೋಡಿ, ಇಲ್ಲೊಂದಿಷ್ಟು ಸರ್ಕಾರಗಳ ಸುತ್ತೋಲೆಗಳಿದೆ.
ಅವ್ರು ಏನ್ ಹೇಳಿದ್ರು ಅವ್ರು ಅರ್ಥ ಮಾಡ್ಕೊಳಲ್ಲ ಬಿಡಿ ಸರ್. ಅವ್ರದ್ದೇ ಅವ್ರದ್ದು ರೂಲ್ಸ್ ಪ್ರಕಾರ ಹೇಳ್ತಾರೆ ಅವರು.
ಅಲ್ಲ, ಇರ್ಲಿ ಇರ್ಲಿ ಇರ್ಲಿ.
ಅಧಿಕಾರಿಗಳು ಏನ್ ಮಾಡ್ತೀರಾ?
ಅದಕ್ಕೆ ಈ ತರ ನಮ್ ಸಮಾಜ ಈ ಹಾಳಾಗ್ ಹೋಗ್ತಾ ಇರೋದಲ್ಲ.
ಅಲ್ಲ, ಬೇರೆ ಗಾಡಿಗಳು ನೋಡಿ, ಬೇರೆ ಗಾಡಿಗಳು ನೋಡಿ, ಬೇರೆ ಗಾಡಿಗಳು ನೋಡಿ.
ಅಲ್ಲ ರೀ, ಒಬ್ಬರು ನಾವು ಏನ ತಮಾಷೆ ಮಾಡ್ತಾ ಇದೀವಿ ನಾವಿಲ್ಲಿ.
ನಾವು ಕೆಲಸ ಇಲ್ದೇನೆ.